ನಮ್ಮ ಮಾವರ ಕಡೆದ ಒಳಗೆ ಜಮೀನು ಕೊಡ್ಬೇಕಾರ ಪ್ರತಿಯೊಂದು ಆರ್ಟಿಸ್ಟ್ಗೂ ಕೆಲಸ ಕೊಡ್ತೀನಿ ಅಂತ ಡಿ ಸಿಲಿ ಆರ್ಡರ್ ಆಗಿದೆ. ಆರ್ಡರ್ ಕಾಪಿ ನಮಗೆ ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ, ತಡ್ಕಿ ಸಾಕಾಗ್ಬಿಡದ.
ನಮ್ಮದು ಇಪ್ಪತ್ತೊಂದು ಎಕರೆ ಸರ್ ಈ ಕಾರ್ಖಾನೆಗೆ ಕೊಟ್ಟಿರೋದು ಮಾಧವ ನಾಯ್ಕ ಮತ್ತು ಮರಿ ನಾಯ್ಕ ಅಂತ ಸರ್. ನಮ್ಮ ದೊಡ್ಡಪ್ಪ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪ ಅವ್ರಿಗೆ ಮಕ್ಳಿರ್ಲಿಲ್ಲ. ನಮ್ಮ ತಂದೆಯವರು ಒಟ್ಟು ಇಪ್ಪತ್ತೊಂದು ಎಕರೆ ಈ ಕಾರ್ಖಾನೆಗೆ ಕೊಟ್ಟಿರೋದು ಸರ್. ಅವ್ರಿಗೆ ಊಟದ ವ್ಯವಸ್ಥೆ ಇಲ್ಲ, ಒಂದು ನೀರು ವ್ಯವಸ್ಥೆ ಇಲ್ಲ
ಅದ ಕೇಳಿ ಜೀತಕ್ ದುಡೀರಿ, ಮೂವತ್ತು ವರ್ಷದಿಂದ ದುಡ್ದೀವಿ ಸಹ, ಇನ್ನೂ ದುಡೀರಿ. ಯಾತಕ್ಕೆ ಹೋದ್ರೆ ನೀವು ಅಲ್ಗ ನನ್ ತವಕ್ಕೆ ಬರ್ಬೇಕು, ಯಾವತ್ತಿದ್ರು ನೀವು ಎಲ್ಲಿ ಹೋದ್ರು ನಮ್ಮ ತವಕ್ಕೆ ಬರ್ಬೇಕು.
ಮಾಡಿ ಇಟ್ಬಿಟ್ಟವ್ರೆ.
ಹಂಗ್ ಮಾಡಿ ನಾಯಿ ಕಡೆ ಇಟ್ಬಿಟ್ರೆ ಸರ್ ನಮ್ಮ.
ಬಟ್ ಇಷ್ಟೊಂದೆಲ್ಲ ಏಜ್ ಎಲ್ಲ ಆದ್ಮೇಲೆ ಬೇರೆ ಕಡೆ
ಅಯ್ಯೋ ಐವತ್ತೆರಡು ವರ್ಷ ಏನ್ ಮಾಡಕ್ಕದ್ದು? ಎಲ್ಗೋಗ ಹೇಳಿ? ಹೆಂಡ್ತಿ ಮಕ್ಳು ಸಾಕ್ಬೇಕಲ್ಲ, ಸ್ಕೂಲ್ ಮಾಡ್ಬೇಕು, ಎಲ್ಗೋಗ ಹೇಳಿ? ಇವ್ರನ್ನೇ ಕಾಲ್ ಕಟ್ಟೋತ್ ಆಗ್ಬಿಡದ.
ಜಮೀನು ಕೊಟ್ಟಿರ್ತಕ್ಕಂಥವ್ರು ಇಲ್ಲಿ ಜಮೀನು ಕೊಟ್ಟಂತವ್ರು
ನಾವು ಕೊಟ್ಟಿದ್ರಿ ನಾಲ್ಕು ಎಕರೆ ಹತ್ತು ಕುಂಟೆ ನಮ್ಮ ಮಾವರ ಕಡೆದ ಒಳಗೆ ಜಮೀನು ಕೊಡ್ಬೇಕಾರ ಪ್ರತಿಯೊಂದು ಆರ್ಟಿಸ್ಟ್ಗೂ ಕೆಲಸ ಕೊಡ್ತೀನಿ ಅಂತ ಡಿ ಸಿಲಿ ಆರ್ಡರ್ ಆಗಿದೆ. ಆರ್ಡರ್ ಕಾಪಿ ನಮಗೆ ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ, ತಡ್ಕಿ ಸಾಕಾಗ್ಬಿಡದ. ಹೌದು ಬಿಟ್ರೆ ಇಲ್ಲಿ ನಾವೇನ್ ಮಾಡ, ಪ್ರತಿಯೊಂದು ಆರ್ಟಿಸ್ಟ್ಗೂ ಕೆಲಸ ಕೊಡ್ಬೇಕು. ಇಲ್ಲಿ ನಾನೇ ಕೆಲಸ ಕೊಡುವಾಗ ನಾನು ಹೋಗಿದ್ದೆ ಜಿ ಎಮ್ ಹತ್ರ ಕೆಲಸ ಸೈನ್ ಮಾಡುವಾಗ ನಮ್ಮ ತಂದೆ ಕರ್ಕೊಂಡು ಹೋಗಿ ಕೊಡ್ಸಿ ಕೊಡಲ್ಲ ನನ್ನ ಕೊಡ್ಸಿ ಬಲವಂತ ಅಲ್ಲೂ ಕಿತ್ಕೊಂಡ್ರು. ಆಗ್ಲೂ ಅಲ್ಲೂ ಸೈನ್ ಹಾಕ್ರು.
ಇಲ್ಲ ಸರ್. ನಮ್ಮದು ಇಪ್ಪತ್ತೊಂದು ಎಕರೆ ಸರ್ ಈ ಕಾರ್ಖಾನೆಗೆ ಕೊಟ್ಟಿರೋದು ಮಾಧವ ನಾಯ್ಕ ಮತ್ತು ಮರಿ ನಾಯ್ಕ ಅಂತ ಸರ್. ನಮ್ಮ ದೊಡ್ಡಪ್ಪ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪ ಅವ್ರಿಗೆ ಮಕ್ಳಿರ್ಲಿಲ್ಲ. ನಮ್ಮ ತಂದೆಯವರು ಒಟ್ಟು ಇಪ್ಪತ್ತೊಂದು ಎಕರೆ ಈ ಕಾರ್ಖಾನೆಗೆ ಕೊಟ್ಟಿರೋದು ಸರ್. ನಮಗೆ ಸರ್ ಐದು ಸೀಟು ನಮ್ಮ ಅಣ್ಣ ತಮ್ಮರು ಒಬ್ಬನಿಗೆ ಕೆಲಸ ಕೊಟ್ಟಿರೋದು, ಅದು ಕಿರಿಯವನಿಗೆ. ನಮಗೂ ಕೊಟ್ಟಿಲ್ಲ, ನಮ್ಮ ಅಣ್ಣಂದ್ರಿಗೂ ಕೊಟ್ಟಿಲ್ಲ. ಬರೀ ಈ ಕಾರ್ಖಾನೆಯಲ್ಲಿ ಸರ್ ದಬ್ಬಾಳಿಕೆ ಸಹ.
ಅವಾಗ ಎಲ್ಲರೂ ಕೆಲಸ ಕೊಡ್ತೀನಿ ಕೇಳಿದ್ರ?
ಆಮೇಲೆ ಸರ್ ಇಲ್ಲಿ ಹೆಚ್ಚಿನ ಆದ್ಯತೆ ಇರೋದು ಸರ್ ತಮಿಳಿಯನ್ಸ್ಗೆ ಸರ್. ಈ ಕಾರ್ಖಾನೆಯಲ್ಲಿ ಹೆಚ್ಚಿನ ಸಂಬಳ ಕೊಡೋದಿಲ್ಲ ಅವ್ರಿಗೆ. ನಮ್ಮ ಕರ್ನಾಟಕದ ಈ ಕಾರ್ಮಿಕರಿಗೆಲ್ಲ ಬರೀ ಗ್ರೀಸ್ ಹಾಕೋದು, ಮಿಷಿನ್ ಓಡಿಸೋದು, ಆಪ್ರೇಟ್ ಮಾಡೋದು. ಎ ಸಿ ರೂ ಹಾಂ ಎ ಸಿ ಸರ್, ಎ ಸಿ ರೂಮ್ಲಿರೋರೆಲ್ಲವೇ ತಮಿಳಿಯನ್ಸ್ಗಳು ಎಂಬತ್ತು ಸಾವಿರ ಐವತ್ತು ಸಾವಿರ ತಕ್ಕನವ್ರು ಅವರು, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತಕ್ಕನವರು ನಮ್ಮ ಕನ್ನಡಿಗ ಕನ್ನಡಿಗರು ನಮ್ಮ ಕನ್ನಡದ ಜ
ಸೆಕ್ಯೂರಿಟಿ ಕೊಡೋದು ಆಚೆ. ಇನ್ನು ಎಷ್ಟು ವರ್ಷ ಈ ತರ ಮೋಸ ಹೋಗಕ್ ಸಾಧ್ಯ ನೀವು? ಎಷ್ಟು ವರ್ಷ ಮೋಸ ಹೋಗ್ತೀರಿ?
ಸರ್. ಅದಕ್ಕೆ ಸರ್ ಈಗ ಸರ್ ಅದಕ್ಕೆ
ಎಷ್ಟು ಜನ್ಮಗಳಾಗ್ಬೇಕು ನೀವು ಬದಲಾಗಕ್ಕೆ? ಸರಿಯಾದ ವ್ಯಕ್ತಿನ ಆರಿಸಿದ್ರೆ ನೀವು ಬೀದಿಲಿ ಕೂತ್ಕೋತಾ ಇರ್ಲಿ.
ಇಲ್ಲ ಸರ್, ನಿಜ ಸರ್, ಸತ್ಯ ಸರ್ ಅದು.
ಇಲ್ಲಿ ಎಷ್ಟು ಜನ ದುಡ್ಡು ತಗೊಂಡು ಓಟ್ ಹಾಕಿದ್ರು, ತಗೊಳ್ದೆ ಓಟ್ ಹಾಕಿದ್ರೋ ಗೊತ್ತಿಲ್ಲ.
ಹಾಂ ಹ್ಞೂ ಸರ್, ನಿಜ ಸರ್.
ಆದ್ರೆ ತಗೊಳ್ದೆ ಓಟ್ ಹಾಕಿರೋರ್ಗಿಂತ ತಗೊಂಡು ಓಟ್ ಹಾಕಿರೋದ್ರಿಂದ ಹಾಳಾದವರೇ ಜಾಸ್ತಿ.
ಸರ್ ನಮ್ಮ ಹ್ಞೂ ಸರ್, ನಮ್ಮ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಹೇಳಿರೋದನ್ನ ಕಾರ್ಮಿಕರು ಮತ್ತು ಸಂವಿಧಾನಬದ್ಧವಾಗಿ ಅವ್ರಿಗೇನು ಹೋಗ್ಬೇಕು, ಒಂದು ಪಂಚ ವಾರ್ಷಿಕ ಯೋಜನೆ ಅಂತ ಅಥವಾ ಮತ್ತು ಉದ್ಯಮಿಗಳು ಏನು ಕೊಡಬೇಕು ಅವ್ರಿಗೆ, ಮತ್ತು ನಮ್ಮ ಲೋಕಲ್ ನಮ್ಮ ಲೋಕಲ್ಗೆ ಮೂರು ಪರ್ಸೆಂಟು ಒಂದು ಒಂದು ಕೋಟಿ ಉತ್ಪತ್ತಿ ಆದರೆ ಮೂರು ಲಕ್ಷ ಕೊಡಬೇಕು ಸರ್.
ಈಗಲಾರು ಕಲ್ತ್ಕೊಳ್ಳಿ.
ಇವ ಒಂದು ವರ್ಷಕ್ಕೆ ಸಹ ಕನಿಷ್ಠ ಅಂದ್ರೆ ಇನ್ನೂರಿಂದ ಇನ್ನೂರೈವತ್ತು ಕೋಟಿ ಉತ್ಪತ್ತಿ ಮಾಡ್ತಾನೆ. ನಮ್ಮ ಪಂಚಾಯತಿಗೆ ಕೇವಲ ಬರೀ ನಲ್ವತ್ತು ಲಕ್ಷದಿಂದ ಮೂವತ್ತು ಲಕ್ಷ ಕೊಡ್ತಾವನೆ ಸರ್. ಅಂದರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಸರಿ ಇಲ್ಲ, ಅವರು ಅಧ್ಯಕ್ಷರು ಸರಿ ಇಲ್ಲ. ಮತ್ತು ಸರ್ ನಮ್ಮ ಲೋಕಲ್ಲಿ ಸಹ ಹೊಸಿ ಉತ್ಪಾದನೆ ಇಲ್ಲ ಸರ್. ಒಂದು ಟನ್ ಕಬ್ಬಿಗೆ ಹಾಂ ಸರ್ ಸರ್ ಒಂದು ಟನ್ ಕಬ್ಬಿಗೆ ಸರ್ ಎಂಟು ಎಂಟು ಸಾವಿರದ ಎಂಟು ಸಾವಿರದ ಐನೂರು ರೂಪಾಯಿ ಉತ್ಪತ್ತಿ ಮಾಡ್ತಾವನ ಸರ್.
ದುಡ್ಡಿನ ಮುಂದೆ ಯಾರು ನಡೆಯಲ್ಲ ರೀ.
ಎಥೆನಾಲ್ ಒಂದೇ ಸರ್ ನಾಲ್ಕೂವರೆ ಸಾವಿರ ರೂಪಾಯಿ ಮಾತಾಡ್ತಾನೆ, ಉತ್ಪತ್ತಿ ಮಾಡ್ತಾ ಇದ್ದಾನೆ. ಸಕ್ಕರೆ ಮೂರು ಸಾವಿರ, ಈ ಥರ ಗೊಬ್ಬರ, ಆ ಕಾಂಪೋಸ್ಟು ಎಲ್ಲನೂ ಸೇರಿಸಿ ಸರ್ ಹೆಚ್ಚು ಹೆಚ್ಚು ಕಮ್ಮಿ ಎಂಟು ಸಾವಿರ ಎಂಟೂವರೆ ಸಾವಿರ ಉತ್ಪತ್ತಿ ಮಾಡ್ತಾನೆ ಸರ್. ಅದರಲ್ಲಿ ಚೇಪಪ್ಪ ನಮ್ಮ ನೆ ಈ ನಮ್ಮ ಕಾರ್ಮಿಕರನ್ನೆಲ್ಲವೇ ಬರೀ ಕೇವಲ ಬರೀ ಹದಿನೈದು ಇಪ್ಪತ್ತು ಸಾವಿರಕ್ಕೆ ದುಡಿಸ್ತಾವಣ ಸರ್.
ಇದು wrightnews.